ಹಾಯ್, ಹೆಲೋ, ನಮಸ್ಕಾರ. ನಮ್ಮ ದೀಪಾವಳಿಯ ವಿಶೇಷಾಂಕಕ್ಕೆ ಸ್ವಾಗತ. ಈ ಹಬ್ಬ ನಮ್ಮ ಉತ್ತರ ಕನ್ನಡ ಭಾಗದಲ್ಲಿ ಐದು ದಿನಗಳ ಕಾಲ ಆಚರಣೆಯಲ್ಲುಂಟು. ಮೊದಲನೇ ದಿನ ಧನತ್ರಯೋದಶಿ. ಇದು ಎರಡನೇ ದಿನದ ಆಚರಣೆ. ಹಾಗೂ ಈ ಹಬ್ಬವನ್ನು ನಮ್ಮ ಕಡೆ ನೀರು ತುಂಬುವ ಹಬ್ಬ ಅಂತ ಕರಿತೇವೆ. ಇಲ್ಲಿ ಕಾಣಿಸ್ತಿದೆ ಅಲ್ಲ, ಇದು ಹಿಂಡ್ಲೆಕಾಯಿ ಬಳ್ಳಿ ಅಂತ. ಈ ಬಳ್ಳಿ ಇಲ್ಲದೆ, ಈ ಕಾಯಿಗಳಿಲ್ಲದೆ ನಮ್ಮ ಕಡೆ ದೀಪಾವಳಿ ಹಬ್ಬನೇ ಆಗಲ್ಲ. ಇದೊಂಥರ ಸೌತೆಕಾಯಿ ಜಾತಿಗೆ ಸೇರಿದ ಬಳ್ಳಿ. ಇದು ಕಾಯಿ ಬಿಟ್ಟಾಗಲೇ ಗೊತ್ತಾಗೋದು ಇದು ಸೌತೆಕಾಯಿನ ಹಿಂಡ್ಲೆಕಾಯಿನ ಅಂತ. ಈ ತಾಮ್ರದ ಹಂಡೆ ಇದೆ ಅಲ್ಲ, ಅದನ್ನು ಚೆನ್ನಾಗಿ ತಿಕ್ಕಿ ತೊಳೆದು ಸಗಣಿಯಿಂದ ಅದಕ್ಕೆ ಅದರ ತಳಕ್ಕೆ ಲೇಪನ ಮಾಡಿ, ನಂತರ ರಂಗೋಲಿಯಿಂದ ಅದನ್ನು ಅಲಂಕಾರ ಮಾಡಿ, ಅದಕ್ಕೆ ಹೂವು, ವೀಳ್ಯದೆಲೆ, ಅಡಿಕೆಗಳಿಂದ ಶೃಂಗಾರ ಮಾಡಿ, ಆಮೇಲೆ ಈ ಹಿಂಡ್ಲೆಕಾಯಿ ಬಳ್ಳಿಯನ್ನು ಸಹ ಕಟ್ತಾರೆ. ಈ ಹಿಂಡ್ಲೆಕಾಯಿ ಬಳ್ಳಿ ಕಟ್ಟೋ ವಿಶೇಷ ಏನಂದರೆ, ಗಂಗೆಗೆ ಮಾಂಗಲ್ಯ ಕಟ್ತಾ ಇರೋದು ಅಂತ. ಇದ್ರ ಜೊತೆಗೆ ತಾಮ್ರದ ಬಿಂದಿಗೆಗೂ ಅಲಂಕಾರ ಮಾಡಿಡ್ತೀವಿ ಅದೇ ಥರನೇ. ಮುಂಚಿನ ಕಾಲದಲ್ಲಿ ಹಂಡೆ ಒಲೆಗಳಿರ್ತಿದ್ವು ಸ್ನಾನ ಮಾಡೋಕ್ಕೆ. ಆವಾಗ ಇದನ್ನು ಒಲೆ ಮೇಲೇ ಇಟ್ಟು ಅಲಂಕಾರ ಮಾಡಿಡ್ತಿದ್ವಿ. ಆದರೆ ಈಗ ನಮ್ಮದು ಹೊಸ ಮನೆ ಆದಾಗಿಂದ ಅದು ಒಂದು ನಿಂತಿದೆ. ಈಗ ಬಾಯ್ಲರ್ ಬಂದಿದ್ದರಿಂದ ಈ ಪದ್ಧತಿನ ಮುಂದುವರಿಸೋ ಸಲುವಾಗಿ ನಾವು ಆ ಒಲೆ ಹಂಡೆನ ಮಾತ್ರ ಹಾಗೆ ಇಟ್ಕೊಂಡಿದ್ದೀವಿ. ನನ್ನ ಹಳೆ ವಿಡಿಯೋದಲ್ಲಿ ನೀವು ಈ ಹಂಡೆ ಒಲೆಯನ್ನು ಕಾಣ್ಬೋದು. ಹಾಗೂ ಆ ಹಳೆ ವಿಡಿಯೋ ಲಿಂಕನ್ನು ನಾನು ಈ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಂದು ಸಲ ಹೋಗಿ ನೋಡಿ ಬನ್ನಿ. ಇನ್ನು ಈ ದೀಪಾವಳಿಯ ಮೆರುಗನ್ನು ಹೆಚ್ಚಿಸೋ ರಂಗೋಲಿಗಳು. ಆ್ಯಕ್ಚುಲಿ ಇವು ಅಂಗಳದಲ್ಲಿ ಮೂಡಬೇಕಾಗಿತ್ತು. ನಮ್ಮ ಈ ವರುಣನ ಆರ್ಭಟದಿಂದ ಜಗುಲಿ ಸೇರಿಕೊಂಡು ಬೆಚ್ಚಗೆ ಮಲಗಿದೆ. ಈ ರಂಗೋಲಿ ಬಿಡಿಸೋದು ಅಂದ್ರೇ ನಂಗೆ ತುಂಬ ಇಷ್ಟ. ಇದೊಂದೇ ಅಲ್ಲ, ನನ್ನ ಮುಂದಿನ ವಿಡಿಯೋಗಳಲ್ಲೂ ನೋಡಿ. ರಂಗೋಲಿ ಬಿಡಿಸೋದು ನನಗೆ ಎಷ್ಟಿಷ್ಟ ಅಂದರೆ, ನನ್ನೊಳಗಿನ ನನ್ನ ಕದಡಿದ ಬಾಂಧವ್ಯ ನೀನು, ಒಲವ ಬಯಸಿದ ಮನದ ಜೊತೆ ಕಳೆದ ಸಮಯ ನೀನು, ನಿನಗಿದು ಅಂಗಳವೇ ಖಾಲಿ ಆಳೆ, ಲೇಖನಿಯಾಗಿದೆ ನನ್ನ ಈ ತುದಿ ಬೆರಳೆ. ತಿಂಗಳನ ಮರೆ ಮಾಚಿ ಚುಕ್ಕಿಗಳು ಮುಂದಿವೆ, ನಿನ್ನ ಅಂದವ ನೋಡೋಕೆ ಅವುಗಳು ಕಾದು ಕುಳಿತಿವೆ. ಪ್ರತಿ ಬಣ್ಣಕ್ಕೂ ತನ್ನದೇ ಆದ ಭಾವ, ನಿನ್ನ ಜೊತೆ ಕಳೆದ ಸಮಯ ನನ್ನ ಜೀವನದ ಸಿಹಿ ಅನುಭವ.
ರಂಗೋಲಿನೂ ಬಿಡಿಸಿದ್ದಾಯಿತು, ದೀಪಗಳನ್ನು ಹಚ್ಚಿದ್ದಾಯಿತು. ಆದರೂ ಈ ವರ್ಷ ನಾವು ಹಳೆ ವರ್ಷದಷ್ಟು ದೀಪ ಹಚ್ಚೋಕ್ಕೂ ಆಗಿಲ್ಲ. ಯಾಕಂದರೆ ಹೇಳಿದ್ನಲ್ಲ, ಮಳೆರಾಯನ ಆರ್ಭಟ. ಈಗ ಗಂಗೆ ಪೂಜೆ ಅಂದರೆ ಬಾವಿ ಪೂಜೆ. ಅದಕ್ಕೆಲ್ಲರೂ ತಯಾರಾಗಿ ನಾವು ಬಾವಿ ಕಡೆ ಹೊರಟ್ವಿ.
ಈಗಿನ ಕಾಲದಲ್ಲಂತೂ ಪಟಾಕಿ ಇಲ್ದೇ ದೀಪಾವಳಿ ಹಬ್ಬ ಮಾಡಲಿಕ್ಕಾಗಲ್ಲ. ಆದರೆ ಪಟಾಕಿ ಜೊತೆಗೂ ಕೂಡ ನಾವು ಹಿಂದಿನ ಕಾಲದ ಸಂಪ್ರದಾಯವನ್ನು ಈ ಥರ ಆಚರಿಸ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳೋದಕ್ಕೆ ನಮಗೆ ತುಂಬ ಹೆಮ್ಮೆ ಆಗ್ತಾ ಉಂಟು. ಹಾಗೂ ಈ ಸಂಪ್ರದಾಯವನ್ನು ನಮ್ಮ ಮುಂದಿನ ಪೀಳಿಗೆಯವರು ಕೂಡ ಆಚರಿಸ್ಕೊಂಡು ಹೋಗಲಿ ಅಂತ ನಾವು ತುಂಬ ಆಸೆ ಪಡ್ತಾ ಇದ್ದೇವೆ. ಈಗ ನೀವು ತುಳಸಿ ಕಟ್ಟೆಗೆ ಪೂಜೆ ಮಾಡೋದನ್ನು ನೋಡ್ತಾ ಇದ್ದೀರಿ. ಇಲ್ಲಿ ನೀವು ನೋಡ್ತಾ ಇದ್ದೀರಿ, ಹಿಂಡ್ಲೆಕಾಯಿಯಿಂದ ನಾವು ದೀಪ ಕೂಡ ಮಾಡಿದ್ದೇವೆ. ಈ ಥರ ತುಳಸಿ ಕಟ್ಟೆ ನಮ್ಮ ಕರಾವಳಿ ಹಾಗೂ ಮಲೆನಾಡು ಭಾಗದಲ್ಲಿ ಮಾತ್ರ ನಿಮಗೆ ಕಾಣಲಿಕ್ಕೆ ಸಿಗ್ತದೆ. ಹಿಂಡ್ಲೆಕಾಯಿಯಿಂದ ಐದು ದೀಪ ಮಾಡಿ ತುಳಸಿ ಕಟ್ಟೆಗೆ ಆರತಿ ಮಾಡಿ ಗಂಗೆನ ತರಲಿಕ್ಕೆ ನಾವು ಬಾವಿ ಕಟ್ಟೆಗೆ ಹೋಗ್ತಾ ಇದ್ದೇವೆ. ನಮ್ಮ ಬಾವಿ ತೋಟದ ಮಧ್ಯೆ ಇರೋದ್ರಿಂದ ಕತ್ತಲೆಯಲ್ಲಿ ಸ್ವಲ್ಪ ನಡ್ಕೊಂಡು ದೂರ ನಡ್ಕೊಂಡು ಹೋಗಬೇಕಾಗ್ತದೆ. ದೀಪಾವಳಿ ಟೈಮಲ್ಲಿ ನಮಗೆ ಚಂದ್ರ ನೋಡ್ಲಿಕ್ಕೆ ಸಿಗೋದಿಲ್ಲ ಅಲ್ವಾ, ಹಾಗಾಗಿ ನಮ್ಮ ಟಾರ್ಚೇ ಚಂದ್ರನನ್ನು ಮಾಡಿಕೊಂಡು ನಾವು ಬಾವಿ ಕಟ್ಟೆಗೆ ಹೋಗ್ತಾ ಇದ್ದೇವೆ. ಈಗ ನೀವು ನೋಡ್ತಾ ಇರೋದು ನಮ್ಮ ಬಾವಿ. ಯಬ್ಬಾ, ತುಂಬ ಕತ್ತಲಿದೆ.
ಈಗ ಗಂಗೆ ಪೂಜೆ ಸಮಯ. ಇಲ್ಲೂ ಸಹ ಹಿಂಡ್ಲೆಕಾಯಿ ದೀಪವನ್ನು ಬೆಳಗ್ಗೆನೇ ಪೂಜೆ ಪ್ರಾರಂಭ ಮಾಡಬೇಕಾಗ್ತದೆ. ಮೊದಲು ಬಾವಿ ಕಟ್ಟೆಯನ್ನು ತೊಳೆದು ದೀಪ ಹಚ್ಚಿ ನಂತರ ನೀರಿಗೆ ತೆಂಗಿನ ಎಣ್ಣೆಯನ್ನು ಹಾಕ್ತೇವೆ. ನಂತರ ಬಾವಿ ಕಟ್ಟೆಗೆ ಅರಿಶಿನ ಮತ್ತು ಕುಂಕುಮವನ್ನು ಹಚ್ಚಿ ಆರತಿಯನ್ನು ಬೆಳಗ್ತೇವೆ.
ದೇವಿ ಸುರೇಶ್ವರಿ ಭಗವತಿ ಗಂಗೆ ತ್ರಿಭುವನತಾರಿಣಿ ತರಲತರಂಗೆ ಶಂಕರಮೌಲಿ ವಿಹಾರಿಣಿ ವಿಮಲೆ ಮಮ ಮತಿರಾಸ್ತಾಂ ತವ ಪದಕಮಲೆ. ಭಾಗೀರಥಿ ಸುಖದಾಯಿನಿ ಮಾತಃ ತವ ಜನಮಹಿಮಾ ನಿಗಮೇ ಖ್ಯಾತಃ. ನಾಹಂ ಜಾನೆ ತವ ಮಹಿಮಾನಂ ಪಾಹಿ ಕೃಪಾಮಯೀ ಮಾಮಜ್ಞಾನಂ. ಹರಿಪದಾಪಾಂಗತರಂಗಿಣಿ ಗಂಗೆ ಹಿಮವಿಧು ಮುಕ್ತಾ ಧವಲತರಂಗೆ ದೂರೀಕುರು ಮಮ ದುಷ್ಕೃತಿ ಭಾರಂ.
कुरु कृपया भवसागर।
ಇಲ್ಲಿ ವೀಳ್ಯದೆಲೆ ಪಟ್ಟಿಯನ್ನು ಗಂಗೆಗೆ ಸಮರ್ಪಣೆ ಮಾಡಲಾಗುತ್ತೆ. ಹಾಗೂ ಇದು ಗಂಗೆಗೆ ಹಾಕುವಾಗ ನೇರವಾಗಿಯೇ ಬೀಳಬೇಕು, ಉಲ್ಟ ಬೀಳಬಾರ್ದು. ಅದು ಕೂಡ ಒಂದು ಸಂಪ್ರದಾಯವಿದೆ.
तव जलममलं येन निपीतं परमपदं खलु तेन गृहीतम्।
ಅಲಂಕಾರಗೊಂಡ ತಾಮ್ರದ ಬಿಂದಿಗೆಯಿಂದ ನೀರನ್ನು ತೆಗೆದು ಪುನಃ ಅದನ್ನು ಬಾವಿಗೆ ಐದು ಸಲ ಸಮರ್ಪಣೆ ಮಾಡಬೇಕು.
मातर्गङ्गे त्वयि यो भक्तः किल तं द्रष्टुं न यमः शक्तः। पतितोद्धारिणि जाह्नवि गङ्गे खण्डितगिरिवरमण्डितभङ्गे भीष्मजननी हे मुनिवरकन्ये पतितनिवारिणि त्रिभुवनधन्ये कल्पलतामिव फलदां लोके प्रणमति यस्त्वां न पतति शोके पारावारविहारिणि गङ्गे विमुखयुवतिकृत तरलापाङ्गे। तव चन्मातः स्रोतः स्नानः पुनरपि जठरे सोऽपि न जातः। नरकनिवारिणि जाह्नवी गङ्गे कलुषविनाशिनि महिमोत्तुङ्गे पुनरसदङ्गे पुण्यतरङ्गे जय जय जाह्नवी करुणापागे। इन्द्रमुकुटमणिराजितचरणे सुखदे शुभदे भृत्यशरण्ये
ಅಲಂಕಾರಗೊಂಡ ಹಂಡೆಗೆ ಮೂರು ಬಾರಿ ಈ ತಂದ ನೀರನ್ನು ತುಂಬಿಸಬೇಕು.
हर मे भगवति कुमतिकलापम्।
ನಂತರ ಹಂಡೆ ಒಲೆಗೆ ಹಿಂಡ್ಲೆಕಾಯಿ ದೀಪ ಬೆಳಗಿ ಬೆಂಕಿಯನ್ನು ಮಾಡಲಾಗುತ್ತೆ.
त्रिभुवनसारे
ನಾನಿಲ್ಲಿ ಮೊದಲೇ ಹೇಳಿದಾಗೆ ನಮ್ಮದು ಹಂಡೆ ಒಲೆ ಇಲ್ಲದೆ ಇರೋದ್ರಿಂದ ಬಾಯ್ಲರ್ಗೆ ಹಾಕ್ತಾ ಇದ್ದೀವಿ.
त्वमसि मम खलु संसारे।
ಮುಂಚೆ ನಾವೆಲ್ಲ ಚಿಕ್ಕವರಿದ್ದಾಗ ನಮ್ಮ ಹಂಡೆಗೆ ಬಾವಿಯಿಂದನೇ ಕಂಪ್ಲೀಟ್ ನೀರನ್ನು ತುಂಬಿಸ್ತಿದ್ವಿ. ಈಗ ಸೌಲಭ್ಯ ಇರೋದ್ರಿಂದ ಡೈರೆಕ್ಟ್ ಪಂಪಿನ ಮುಖಾಂತರ ತುಂಬಿಸ್ತಾ ಇದ್ದೇವೆ. ನಂತರ ಆ್ಯಸ್ ಯೂಶ್ವಲ್ ನಮ್ಮ ಮಕ್ಕಳ ಸಂಭ್ರಮ.
ನನಗೆ ಅಮ್ಮಮ್ಮ ಮನೆಗೆ ದೀಪಾವಳಿ ಎಂದರೆ ತುಂಬ ಇಷ್ಟ. ನೀವು ಬರ್ತೀರಲ್ಲ ದೀಪಾವಳಿಗೆ?
ನಮ್ಮ ಕಡೆ ನೀರು ತುಂಬೋ ಹಬ್ಬದ ಸಂಪ್ರದಾಯ ಈ ಥರ ಇದೆ. ಹೇಗನ್ನಿಸ್ತು ನಿಮಗೆಲ್ಲ? ಹಾಗೆ ನಿಮ್ಮ ಕಡೆನೂ ಯಾವ ಥರ ಇದೆ ಅದನ್ನು ತಿಳಿಸಿ. ಈ ಸಂಪ್ರದಾಯಗಳನ್ನು ಪಾಲಿಸ್ಕೊಂಡು ಬಂದಿರೋದೇ ನಮಗೆ ತುಂಬ ಖುಷಿ ಅನ್ನಿಸ್ತಾ ಇದೆ. ಇನ್ನು ನಾಳೆ ನರಕ ಚತುರ್ದಶಿ.